Soumya reddy ಪರವಾಗಿ ಮತಯಾಚನೆ ಮಾಡೋದಕ್ಕೆ ಮತ್ತು ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಇಪ್ಪತ್ತೆಂಟು ಅಭ್ಯರ್ಥಿಗಳು ಗೆಲ್ಲಬೇಕು ಅಂತ ಪ್ರಚಾರ ಮಾಡೋದಕ್ಕೆ ಇವತ್ತು ಪ್ರಿಯಾಂಕಾ ಗಾಂಧಿ ಅವರು ಬಂದಿದ್ದಾರೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಯಾಕೆ ಗೆಲ್ಲಬೇಕು ಅಂತ ಹೇಳಿದಾರೆ ಅಂದರೆ, ಡಿ ಕೆ ಸುರೇಶ್ ಅವರು ಬಿಟ್ಟು ಉಳಿದಿರ್ತಕ್ಕಂಥ ಇಪ್ಪತ್ತೇಳು ಜನ ಸಂಸದರು ಬಿ ಜೆ ಪಿ, ಇನ್ನೊಬ್ಬರು ಜೆ ಡಿ ಎಸ್ಸು, ಇನ್ನೊಬ್ಬರು ಬಿ ಜೆ ಪಿ ಬೆಂಬಲಿತ, ರಾಜ್ಯದ ಜನರ ಪರ ಅವರು ನಿಂತಿಲ್ಲ. ಉದಾಹರಣೆಗೆ ನಮಗೆ ಬರ ಇನ್ನೂರ ಇಪ್ಪತ್ತ್ಮೂರು ತಾಲೂಕಲ್ಲಿ ಬರ ಬಂದು ಏಳು ತಿಂಗಳಾಯಿತು. ಕೇಂದ್ರಕ್ಕೆ ಮನವಿ ಸಲ್ಲಿಸಿ ನಮ್ಮ ಕೂಗು ಕೇಂದ್ರಕ್ಕೆ ಕೇಳಿಸ್ಲಿಲ್ಲ. ಮತ್ತು ಸುಪ್ರೀಂ ಕೋರ್ಟ್ಗೆ ಕೇಸ್ ಹಾಕಿದ್ಮೇಲೆ ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲೇ ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಯಾವ ಲೋಕಸಭಾ ಸದಸ್ಯರು ಡಿ ಕೆ ಸುರೇಶ್ ಅವರು ಬಿಟ್ಟು ಮಾತಾಡಲಿಲ್ಲ. ಎರಡನೇದಾಗಿ ನಮ್ಮ ರಾಜ್ಯಕ್ಕೆ ನಮ್ಮ ರಾಜ್ಯದಿಂದ ನಾಲ್ಕು ಲಕ್ಷ ಮೂವತ್ತ್ನಾಲ್ಕು ಸಾವಿರ ಕೋಟಿ ಕೇಂದ್ರಕ್ಕೆ ಟ್ಯಾಕ್ಸ್ ಹೋಗ್ತಾ ಇದೆ. ಆದರೆ ನಮ್ಗೆ ಬರ್ತಾ ಇರ್ತಕ್ಕಂಥದ್ದು ಶೇಕಡ ಹದಿಮೂರರಷ್ಟು, ಮೂರು ಲಕ್ಷ ತೊಂಬತ್ತು ಸಾವಿರ ಕೋಟಿ ಕೇಂದ್ರ ಸರ್ಕಾರ ಉಳಿಸ್ಕೊಳ್ಳುತ್ತೆ. ಇದು ನಮ್ಗೆ ಅನ್ಯಾಯ ಆಗಿದೆ ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೇಂದ್ರ ಜೊತೆ ಅನೇಕ ಬಾರಿ ಚರ್ಚೆ ಮಾಡಿದ್ರು ಕೂಡ ನಮ್ಗೆ ಯಾವ ಏನು ಅಲ್ಲಿಂದ ಪ್ರಯೋಜನ ಆಗಲಿಲ್ಲ. ಆದರೆ ಇಂಥ ಸಂದರ್ಭದಲ್ಲೂ ಕೂಡ ಯಾವುದೇ ಲೋಕಸಭಾ ಸದಸ್ಯರು ಮಾತಾಡಲಿಲ್ಲ. ಮೂರನೇದಾಗಿ ಮೇಕೆದಾಟು, ನಮ್ಮ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದ, ಉಪಮುಖ್ಯಮಂತ್ರಿಗಳಾಗಿದ್ದ ನಮ್ಮ ಡಿ ಕೆ ಶಿವಕುಮಾರ್ ಅವರು ಮೇಕೆದಾಟು ಅಣೆಕಟ್ಟು ಕಟ್ಟೋದಕ್ಕೆ ಕೇಂದ್ರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ರು. ಐದು ವರ್ಷ ಆಯಿತು, ಇದುವರೆಗೂ ಕೂಡ ಆ ಪ್ರಸ್ತಾವನೆಯನ್ನ ಕೇಂದ್ರ ಸರ್ಕಾರ ಪೂರೈಸ್ತಿಲ್ಲ. ಅಂದರೆ ಈ ಈ ಸಂದರ್ಭದಲ್ಲೂ ಕೂಡ ನಮ್ಮ ಯಾವುದೇ ಲೋಕಸಭಾ ಸದಸ್ಯರು ಸ್ಪಂದಿಸಿಲ್ಲ. ವಿಶೇಷವಾಗಿ ಬೆಂಗಳೂರಿನ ಲೋಕಸಭಾ ಸದಸ್ಯರು ಎಲ್ಲರೂ ಕೂಡ ಬಿ ಜೆ ಪಿಯವರಾಗಿದ್ದರೂ ಕೂಡ ಕೇಂದ್ರ ಜೊತೆ ಒಂದು ಮಾತುಕತೆ ಮಾಡಿ ನಮ್ಮ ಜನರ ಒಂದು ಕಷ್ಟ ಸುಖಗಳಿಗೆ ಸ್ಪಂದಿಸದೇ ಇರೋದ್ರಿಂದ ಅವರೆಲ್ಲ ಕೂಡ ಮನೆಯಲ್ಲಿರೋದು ವಾಸಿ. ಆದ್ರಿಂದ ಸೌಮ್ಯ ರೆಡ್ಡಿನ ಗೆಲ್ಲಿಸಿ, ಮನ್ಸೂರ್ ಅವ್ರನ್ನ ಗೆಲ್ಲಿಸಿ, ನಮ್ಮ ರಾಜೀವ್ ಗೌಡ್ರನ್ನ ಗೆಲ್ಲಿಸಿ, ಸುರೇಶ್ ಅವ್ರನ್ನ ಗೆಲ್ಲಿಸಿ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಸದಸ್ಯರು ಆಯ್ಕೆ ಆಗ್ಬರ್ಲಿ.